ಎಷ್ಟು ಜನ ಇದ್ರಿ ಇಲ್ಲಿ ಇರ್ರಿ ಅಮ್ಮ, ಸರ್ಕಾರ ಇಲ್ಲಿ ಐತೆ, karnataka ಸರ್ಕಾರದಿಂದ ಬಂದಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಕಳಿಸ್ಕೊಟ್ಟಿದ್ದಾರೆ, ನಮ್ಮೆಲ್ಲ ಆಫೀಸರ್ಸ್ ಕೂಡ ಇಲ್ಲಿದ್ದಾರೆ. ನಿಮ್ಗೆ ಯಾವ ರೀತಿ ತೊಂದರೆ ಬರೋದಿಲ್ಲ. ಹಂಗಿದ್ರೆ ನನ್ನ ನಂಬರ್ ಕೂಡ ಕೊಟ್ಟಿರ್ತೀನಿ, ನೀವು ಫೋನಾಗ ಮಾತಾಡಿ. ಇಲ್ಲಿ ಬೇಕಾದ್ರೆ ಹೇಳಿದ್ವಲ್ಲ, ನಿಮ್ಗೆ ಏನು ಚಿಕಿತ್ಸೆ ಬೇಕು, ಏನು ತೊಂದರೆ ಆಗಿದ್ರೆ ಬಟ್ಟೆ, ರೇಷನ್ ಸೌಕರ್ಯ ಎಲ್ಲ ನಾವು ಮಾಡ್ಕೊಡ್ತೀವಿ. ನಾವಿದೀವಮ್ಮ ನಿಮ್ಮ ಜೊತೆ, ಧೈರ್ಯವಾಗಿರಿ, ಏನಾಗೋದಿಲ್ಲ.
ಕೇರಳ ಹಿಂದೆಂದೂ ಕಂಡಿರದಂತಹ ಮಹಾ ದುರಂತಕ್ಕೆ ಸಾಕ್ಷಿಯಾಗಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಕೇವಲ ಕೇರಳ ಸರ್ಕಾರ ಮಾತ್ರವಲ್ಲ, karnataka ಸರ್ಕಾರ ಕೂಡ ಕೇರಳದ ಯಾರು ಈ ಒಂದು ದುರಂತದಲ್ಲಿ ಸ ನೊಂದಿದ್ದಾರೆ, ಬೆಂದಿದ್ದಾರೆ, ಅವ್ರ ಜೊತೆಗೆ ನಾವಿದ್ದೇವೆ ಅಂತ ಹೇಳಿ ಒಂದಷ್ಟು ಸಂತ್ರಸ್ತರನ್ನ ಎಲ್ಲರೂ ಕೂಡ ಸಂತೈಸುವ ಕೆಲಸವನ್ನು karnataka ಸರ್ಕಾರ ಕೂಡ ಮಾಡ್ತಿರುವಂಥದ್ದು. ಸಚಿವರಾದಂಥ ಸಂತೋಷ್ ಲಾಡ್ ಕೂಡ ಖುದ್ದು ಇಲ್ಲಿ ಹಾಜರಾಗಿ ಪ್ರತಿಯೊಬ್ಬರನ್ನು ಕೂಡ ಭೇಟಿಯಾಗಿ ಅವರಿಗೆ ಸಾಂತ್ವನದ ಮಾತುಗಳನ್ನು ಹೇಳ್ತಿರೋಂಥದ್ದು, ಅವರಿಗೆ ಮತ್ತೆ ಯಾವ ಯಾವ ವ್ಯವಸ್ಥೆಗಳು ಬೇಕೋ ಅವುಗಳನ್ನು ಕೂಡ ಮಾಡ್ತಿರುವಂಥದ್ದು. ಸ್ವತಃ ಈಗ ಸಚಿವರಾದಂಥ ಸಂತೋಷ್ ಲಾಡ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ನೀವು ಕೂಡ ತುಂಬ ಸಮಯದಿಂದ ಇಲ್ಲಿ ಕಳೀತಿದ್ದೀರಿ, ತುಂಬ ಸ್ಥಿತಿಯನ್ನು ನೋಡಿದ್ರಿ, ಏನು ಅನಿಸ್ತಿದೆ ಅನ್ನುವಂಥದ್ದು ಸರ್?
ಪರಿಸ್ಥಿತಿ ಭಾಳ ಕೆಟ್ಟಿದೆ, ಗಂಭೀರ ಇದೆ, ಭಾಳ ದೊಡ್ಡ ಸ್ಕೇಲಲ್ಲಿ ಆಗಿರ್ತಕ್ಕಂಥ ಇದು ಆಘಾತ ಆಗಿದೆ. ವಿಶೇಷವಾಗಿ ಸರ್ಕಾರ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಇಲ್ಲಿ ಕಳಿಸಿದ್ದಾರೆ. ನಮ್ಮ ಟೀಮ್ ಇದೆ, ನಮ್ಮ ಸೆಕ್ರೆಟರಿಗಳಿದ್ದಾರೆ, ನಮ್ಮ ತಹಸೀಲ್ದಾರ್ ಕೂಡ ಇಲ್ಲಿದ್ದಾರೆ. ನಮ್ಮ ಸರ್ಕಾರ ವತಿಯಿಂದ ಯಾವುದೇ ರೀತಿಯಾದಂಥ ಕೇರಳ ಸರ್ಕಾರಕ್ಕೆ, ಕೇರಳ ಕೇರಳೀಯ ಜನಕ್ಕೆ ಯಾವುದೇ ರೀತಿಯ ಅನುಕೂಲ ಆಗಬೇಕು ಅಥವಾ ಯಾವುದೇ ರೀತಿಯ ಸಹಕಾರ ಇದ್ದರೆ ನಮ್ಮ ಸರ್ಕಾರ ಅದು ಅವ್ರ ಜೊತೆಗೆ ಇದೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ.
ತುಂಬ ಜನ ಸರ್, ಈಗ ಇನ್ನೂ ಕೂಡ ಎಷ್ಟು ಜನ ಡೆತ್ ಆಗಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ನೀವು ನೋಡಿದಾಗ, ಈ ಪರಿಸ್ಥಿತಿಯನ್ನು ನೋಡಿದಾಗ ಏನು ಅನ್ನಿಸ್ತಿದೆ? ಒಂದು ಎಷ್ಟು ಜನ ಇದಾಗಿರ್ಬೋದು ಅಥವಾ ಮಿಸ್ಸಿಂಗ್ ಈ ರೀತಿ ಏನಾದರೂ ಕೌಂಟ್ ಏನಾದ್ರು ಸಿಗ್ತಾ ಇದೆಯಾ?
ಇಲ್ಲಿವರೆಗೆ ಇರ್ತಕ್ಕಂಥದ್ದು ಇನ್ನೂರ ಐವತ್ತು ಜನ ಮೃತಪಟ್ಟಿದ್ದಾರೆ.
Okay sir.
karnataka ಜನದ್ದು ಒಂಬತ್ತು ಜನ ಮಿಸ್ಸಿಂಗ್ ಇದ್ದಾರೆ, ಮೂರು ಜನ ತೀರೋಗಿದ್ದಾರೆ.
Yes
ಮೂರು ಜನ ತೀರೋಗಿರ್ತಕ್ಕಂಥ ಕನ್ನಡಿಗರಲ್ಲಿ ಬಹುತೇಕ ಅವ್ರು ಇಲ್ಲೇ ಫಾರ್ಟಿ ಫಿಫ್ಟಿ ಇಯರ್ಸಿಂದ ಮೈಗ್ರೇಟ್ ಆಗಿ ಇಲ್ಲಿ ಉಳಿದಿರ್ತಕ್ಕಂಥವ್ರು. ಈ ಕ್ಯಾಂಪ್ನಲ್ಲಿ ಸುಮಾರು ಹದಿಮೂರು ಜನ ಈ ಕ್ಯಾಂಪ್ನಲ್ಲಿದ್ದಾರೆ.
yes.
ಇವ್ರಿಗೆ ನಾವು ಹೋಗಿ ಮಾತನಾಡಿಸಿದ್ರೆ ಇಲ್ಲೇ ಮೂವತ್ತ್ನಾಲ್ಕು ವರ್ಷದ ಕಳೆದ ಮೂವತ್ತ್ನಾಲ್ಕು ವರ್ಷದಿಂದ ಇಲ್ಲೇ ವಾಸ ಮಾಡಿ ಇಲ್ಲೇ ಇರ್ತಕ್ಕಂಥವ್ರು ಕನ್ನಡಿಗರವರು, karnataka ದಿಂದ ಇಲ್ಲಿ ಬಂದಿರತಕ್ಕಂಥವ್ರು. ಮೊನ್ನೆ ನಿನ್ನೆ ರಾತ್ರಿ ರೆಸ್ಕ್ಯೂ ಆಪರೇಷನ್ಸ್ನಲ್ಲಿ ಇಲ್ಲಿ ಬಂದು ಇವರು ಇಲ್ಲಿದ್ದಾರೆ, ರೆಸ್ಕ್ಯೂ ಇಲ್ಲಿ ಟೆಂಟಲ್ಲಿದ್ದಾರೆ. ಸೊ ನಮ್ಮ ಸರ್ಕಾರ ವತಿಯಿಂದ ಅವ್ರಿಗೆ ಏನಾಗಬೇಕು ಅನುಕೂಲ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿದ್ದಾರೆ, ನಾವು ಕೂಡ ಇದ್ದೀವಿ. ಅವರಿಗೆ ಮನೆ ಕೊಡಿಸ್ತಕ್ಕಂಥದ್ದಾಗಲಿ, ಮುಂದೆ ರಿಹ್ಯಾಬಿಲಿಟೇಷನ್ ಮಾಡ್ತಕ್ಕಂಥದ್ದಾಗಿರಲಿ, ಇಲ್ಲಿ ಈ ಸರ್ಕಾರಕ್ಕೆ ಒತ್ತಡವನ್ನು ತಂದು ಅಥವಾ ಈ ಸರ್ಕಾರ ಮಾಡಲಿದ್ರೆ karnataka ಕ್ಕೆ ಪುನಃ ವಾಪಸ್ ಬಂದರೆ ಅಲ್ಲಿ ನಾವು ಮನೆ ಕೊಡ್ತಕ್ಕಂಥ ಮಾತನ್ನು ಕೂಡ ಅವ್ರಿಗೆ ಹೇಳಿದ್ದೀನಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ.
ನೀವು ಎಷ್ಟು ಟೈಮ್ ಇಲ್ಲಿ ಇರ್ತೀರಿ ಅನ್ನೋದು?
ನಾನು ಇವತ್ತಿದ್ದೀನಿ, ತಿರ್ಗಾ ನಾಳೆ ಬೆಳಗ್ಗೆ ಕ್ಯಾಬಿನೆಟ್ ಇದೆ, ಮುಗಿಸ್ಕೊಂಡು ತಿರ್ಗಾ ಮತ್ತೆ ವಾಪಸ್ ಬರ್ತೇನೆ.
Thank you sir, thank you so much sir. ಇವಿಷ್ಟು ಸಚಿವರಾದಂಥ ಸಂತೋಷ್ ಲಾಡ್ ಅವರ ಮಾತುಗಳು. ಕೇವಲ ಈ ಯಾರು ಇಲ್ಲಿ ಈ ಒಂದು ದುರಂತದಲ್ಲಿ ನೊಂದಿದ್ದಾರೆ, ಬೆಂದಿದ್ದಾರೆ, ಸಂತ್ರಸ್ತರಾಗಿದ್ದಾರೆ, ಅವರ ಜೊತೆಗೆ ನಾವು ಕೂಡ ಇರ್ತೀವಿ ಅನ್ನೋದಕ್ಕೆ ಧೈರ್ಯ ತುಂಬಲಿಕ್ಕೆ ಈಗ karnataka ದಿಂದ ಸಚಿವ ಸಂತೋಷ್ ಲಾಡ್ ಅವರು ಬಂದಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ನಾನು Prashanth, public impact, Kerala.
Surya sweets ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ.
ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.